ಇದು ಚೆನ್ನಾಗೈತೆ.
ಏನಕ್ಕೆ ಇವಾಗ ಇದೆ ಸುಮ್ಮನೆ? ಇವಾಗ ನೀನು ಡೈಮಂಡ್ ವೇಸ್ಟ್ ದೀಪು. ಅರ್ಬಲ್ ಉಂಗುರ ತಗೋ. ಅದೇ ಉಂಗುರ ತಗೋ ಅಂತ. ಇದು ಜಾಸ್ತಿ ಶೈನಿಂಗ್, ಇದು ಚೆನ್ನಾಗಿ ಕಾಣಿಸ್ತದೆ ಇದು.
ಹೌದಾ? ನಮ್ಮ ಮಮ್ಮಿಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅದೇ ಕೊಟ್ಬಿಡಿ.
ಇದು ಚೆನ್ನಾಗದೆ.
ನಿನಗೂ ಕೊಡ್ತಾರೆ ಇರು.
ತೆಗೀತಾ? ಚೆನ್ನಾಗಿ ಅತ್ತೆಗೆ ತೋರಿಸ್ಬಿಡ ಇವಾಗ. Hello guys, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ಜೋಸಲ್ ಕಾಸ್ಗೆ ಹೋಗ್ತಾ ಇದ್ದೀವಿ. ನಾನು ಒಂದು ಇಯರಿಂಗ್ ಬೈ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡಿದ್ದೀನಲ್ವಾ, ಇದನ್ನೇನು ಹಾಕಲ್ಲ, ಹಾಗೆ ಇಟ್ಕೊತೀನಿ. ಬೇರೆ ಇನ್ನೊಂದು ಸೆಟ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. Let's see ಯಾವ ಥರ ತೊಗೊತೀನಿ ಅಂತ ಹೇಳಿ. ನನ್ನ ಥ್ರೋಟ್ ಇನ್ನೂ ಸರಿ ಹೋಗಿಲ್ಲ ಗೈಸ್, ಫುಲ್ ತಲೆನೋವು ಮತ್ತು ಥ್ರೋಟ್ ಪೇನ್. ಮೊನ್ನೆ ನಮ್ಮ ಅತ್ತೆ ಐಸ್ ಕ್ರೀಮ್ ತರಿಸಿದ್ರು, ಅದನ್ನ ತಿಂದ್ಬಿಟ್ಟು ಜಾಸ್ತಿ ತಿಂದ್ಬಿಟ್ಟೆ ನಾನು. ತಿಂದ್ಬಿಟ್ಟು ಇನ್ನೂ ಗಂಟಲು ನೋವು ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ಹಂಗಾಗಿ. ಆ್ಯಂಡ್ ಇವತ್ತು ಅಂದ್ಕೊಂಡಿದ್ದೀನಿ ಬೇರೆ ಇನ್ನೂ ಏನಾದರೂ ತೊಗೊಳೋಣ ಅಂತ. Let's see, ನಂಗೆ ಅಲ್ಲಿ ಏನಾದರೂ ಇಷ್ಟ ಆಯಿತು ಅಂದರೆ ತೊಗೊತೀನಿ. ಇದೆಲ್ಲ ನಾನು ಕೂಡಿಟ್ಟು ತೊಗೊತಾ ಇರೋದು. ನಾನು ಇಷ್ಟು ದಿನ ಏನೇ ತೊಗೊಂಡಿದ್ರು ಅದನ್ನು ನಾನು ಕೂಡಿಟ್ಟು ತೊಗೊಂಡಿರೋ ಅಂತ ದುಡ್ಡಲ್ಲಿ ತೊಗೊಂಡಿರೋದು. ಇದು ಬಂದ್ಬಿಟ್ಟು ಮೇಕಪ್ ಮಾಡಿದ್ದು ಯೂಟ್ಯೂಬ್ದು. ಯೂಟ್ಯೂಬಲ್ಲಿ ಎಲ್ಲ ಬಂದ್ಬಿಡುತ್ತೆ ಅಂತ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಯಾ, ಎಲ್ಲನೂ ಯೂಟ್ಯೂಬಲ್ಲಿ ತೊಗೊಳ್ತಾ ಇಲ್ಲ ನಾನು. ಮೇಕಪ್ಪು ಎಲ್ಲ ಸೇರಿಸಿ ಒಂದಷ್ಟು ಅಮೌಂಟ್ ಬಂದಿದೆ. ಬಾ ಇಲ್ಲಿ, ಹಾಯ್ ಮಾಡು. ಸೊ ಯಾ ಗೈಸ್, ಬನ್ನಿ ನೋಡೋಣ ಯಾವ ಥರ ತೊಗೊತೀನಿ ಏನು ಅಂತ ಹೇಳಿ. ಅವಳು ರೆಡಿ ಆಗ್ತಾಯಿದ್ದಾಳೆ. ಶುಕಿ, ಏನು ಮಾಡ್ತಾಯಿದ್ಯಾ?
ಏನು ಮಾಡ್ತಾ ಇಲ್ಲ.
ಮತ್ತೆ?
ನಾನು
ಏನು ಮಾಡ್ತಾ ಇಲ್ಲ.
ಚಡ್ಡಿ ಹಾಕು.
ಚಡ್ಡಿ ಹಾಕೋಬೇಕಾ? Okay okay okay, bye.
Bye.
ಹ್ಞೂ, ಹಾಕ್ತೀನಿ ಕೊಡಿಲಿ.
ಗೊತ್ತು.
ಸೊ ಕ್ಯಾಬ್ ಸಿಗೋಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು. ಇವಾಗ ಹೋಗ್ತಾ ಇದ್ದೀವಿ. So let's see.
ಆಯ್ತಾ? ನೀವು ಹಂಗೆ ಹೋಗ್ಲಿ.
ಅಮ್ಮು, ಅಮ್ಮು, ಪಲ್ಲವಿ, ಇಲ್ಲಿ ರಶು ಜೊತೆ ಇರ್ಬಾರೆ, ನಾವು ಆಚೆ ಹೋಗ್ತಾ ಇದ್ದೀರಿ. ಸೊ ಯಾ, ರಶ್ಮಿ ಒಬ್ಳೇ ಇರ್ತಾಳೆ ಅಂದ್ಬಿಟ್ಟು ಇಲ್ಲಿ ರೋಡ್ ಬೇರೆ ಸರಿ ಇಲ್ಲ ಗೈಸ್. ಹಾಕ್ತೀನಿ ಬಿಡೆ ನಾನು.
ಡ್ರಾಪ್ ಮಾಡಿಬಿಟ್ಟು ಇವರಿಬ್ಬರು ಇವಾಗ ಓದ್ತಾರ ಬಿಡ್ತಾರ, ಮಾತಾಡ್ತಾರ, ಮಾತು ಮಾತ್ರ ಮಾತಾಡ್ತಾರೆ.
ಆಂಟಿ ಹೋದ್ಮೇಲೆ ಚಿಲ್ಕ ಹಾಕ್ಬಿಡ್ರಿ ಬಾಪಿ.
Bye guys. Bye bye. ಏನ್ ಟಾರ್ಚರ್ ಮಾಡ್ತಾಳೆ ನೋಡಿ ಗೈಸ್. ಗೈಸ್, ಇಲ್ಲಿ ಶುಕಿಗೆ ಅಂತ ವಾಲೆ ನೋಡ್ತಾ ಇದ್ದಾರೆ. ಅದು ವ್ಲಾಗ್ ಬಂದ್ಬಿಟ್ಟು ಗಾನವಿ ವ್ಲಾಗಲ್ಲಿ ಬರುತ್ತೆ. ಇನ್ನು ನಾನು ತಗೊಳ್ಳೋದು ನನ್ನ ವ್ಲಾಗಲ್ಲಿ ಬರುತ್ತೆ. ಸೊ ನಾನೇನು ತಗೊತೀನಿ ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ, ಓಕೆನಾ?
ನೋಡಿದನು ಚಿಕ್ಕ ಚಿಕ್ಕದು.
ಇಷ್ಟ
ಆ್ಯಕ್ಚುಲಿ ನನಗೆ ಪ್ಲ್ಯಾನ್ ಇದ್ದಿದ್ದು ನಾನು ಒಂದು ಇಯರಿಂಗ್ ತೊಗೊಳ್ಳೋಣ, ಮನೆಗೆ ಹಾಕ್ಕೊಳ್ಳೋಕ್ಕಿದೆ ಈಗ, ಬಟ್ ಸ್ಟಿಲ್ ಇನ್ನೊಂದು ಇರಲಿ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ ಹೋಗಿದ್ದು. ಫಸ್ಟು ಇಯರಿಂಗ್ ನೋಡಿದ್ವಿ, ಫಸ್ಟು ಶುಕಿಗೆ ನೋಡಿದ್ದು, ಆಮೇಲೆ ನನಗಂತ ನೋಡಿದ್ವಿ. ನನಗೆ ಸಿಕ್ತು, ಶುಕಿಗೆ ಸಿಗಲಿಲ್ಲ. ಯಾಕಂದರೆ ಅದು ಏನು ಹೋಲಿದೆ, ಅದು ತುಂಬ ಚಿಕ್ಕದು ಶುಕಿಗೆ. ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ, ಸಿಗಲಿಲ್ಲ. ಹುಡುಕಿದ್ವಿ, ಎಲ್ಲ ಮಾಡಿದ್ವಿ, ಸಿಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನನಗೆ ಹುಡುಕಿದ್ವಿ. ನನಗೆ ಒಂದು ಹಾಫ್ ಆನ್ ಅವರ್ ತಗೊಂತು ಹುಡ್ಕೋಕ್ಕೆ. ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ, ಹುಡುಕ್ಬೇಕಾಗತ್ತೆ. ನನಗೊಂದು ಸಿಕ್ತು. ಅದರಲ್ಲಿ ನಾನು 3 ಸೆಲೆಕ್ಟ್ ಮಾಡಿದ್ದೆ, ಒಂದು ಫೈನಲೈಸ್ ಮಾಡಿ ಒಂದು ತಗೊಂಡೆ. ಆ್ಯಂಡ್ ಆಲ್ಸೋ ಒಂದು ಡೈಮಂಡ್ ನೋಸ್ ಪಿನ್ ತೊಗೊಬೇಕು ಅಂದ್ಬಿಟ್ಟು ನನಗೆ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ತೊಗೊಳ್ಳೇಬೇಕು ಅಂತೇಳಿ. ಬಟ್ ನಮ್ಮ ಮಮ್ಮಿ ಏನು ಹೇಳ್ತಾರೆ ಅಂತ ಲಾಸ್ಟಲ್ಲಿ ನೀವೇ ನೋಡ್ಬೋದು.
ಇದು ಚೆನ್ನಾಗೈತೆ.
ರೆಡ್ ಕಿಕ್ ಅನ್ನೋದಪ್ಪ ಅದು.
ಇದು ಸೇಮ್. ನೆಕ್ಸ್ಟ್
ಇದು ನೋಡೋಣ ದೀಪು, ಯಾವುದು ಇದು? ಈ ಬಂದಿದೆಯಲ್ಲ ಇದು ಥರ್ಡ್ ಒನ್ ಅದು.
ಮೇಲೆನಾ?
ಇದು
ಸರಿ, ಕೆಳಗಡೆ ಥರ್ಡ್ ಒನ್ ಸ್ಟೋನ್ಸ್ ಇದೆಯಲ್ಲ.
ಮೇಲೆ ಇಟ್ಕೋಬೇಕು. ಅದೇ ನೀನು ಸೀರೆ ಎಲ್ಲ ಉಟ್ಕೊಂಡಾಗ ಇಟ್ಕೊಬೇಕು.
ಈ ಡ್ರೆಸ್ಗೂ ಚೆನ್ನಾಗಿರಲ್ಲೇನೆ ಇದು?
ಎಲ್ಲ
ಚೆನ್ನಾಗಿರಲ್ಲ.
ಆಂಟಿ ತರ ಆಗೋಗ್ಬಿಡಲ್ಲ.
ಹಾ, ಚೆನ್ನಾಗಿರಲ್ಲ ಅದು.
ಹೌದಾ?
ಹಾ, ಮಮ್ಮಿದೇನೆ ಇಟ್ಕೊಂಡಿಲ್ಲ.
ಒಟ್ನಾಗ ಅಡ್ಜಸ್ಟ್ ಅವತ್ತು ನಾವು ನೋಡಿದಾಗ ಜಾಸ್ತಿ ಚೆನ್ನಾಗಿತ್ತಲ್ಲೇ.
ಬೇಡ.
ಏನಿಲ್ಲ, ಒಂದೊಂದ್ಸತಿ ಒಂದೊಂದ್ ಕಲೆಕ್ಷನ್ಸ್ ಇರ್ತೈತೆ, ಹುಡ್ಕ್ಬೇಕಷ್ಟೇ.
ಬೇಡ ಬೇಡ ಮಮ್ಮಿ, ನಂಗೆ ಡೀಸೆಂಟ್ ಆಗಿರ್ಬೇಕು, ಸಿಂಪಲ್ ಆಗಿರ್ಬೇಕು.
ಚೆನ್ನಾಗೇನಾಯ್ತು?
ಅಲ್ಲ, ನಿಂಗೆ ಇಷ್ಟ ಆಯ್ತಾ? ನಂಗೆ ಇಷ್ಟ ಆಯ್ತಾ?
ಚೆನ್ನಾಗಿಲ್ಲ.
ಹಾ, ನಂಗೂ ಇಷ್ಟ ಆಯ್ತು.
ಯಾರು ಇಟ್ಕೊಂಡಿಲ್ಲ ಈ ತರ.
ಚೆನ್ನಾಗೈತಾ?
ಯಾರು ಇಟ್ಕೊಂಡಿಲ್ಲ ನೋಡ್ದಿಪ್ಪು.
ಇಂದ.
ಡಿಫ್ರೆಂಟ್ ಆಗಿ ಚೆನ್ನಾಗದೆ.
ಚೆನ್ನಾಗೈತೆ.
ಇಟ್ಕೊಂಡ್ ನೋಡ.
ಹೆಂಗ್ ಇಲ್ಲೇ ಇರ್ಬೇಕು.
ಚೆನ್ನಾಗದೆ.
ಕಣ್ಣಲ್ಲಿ ಆರ್ಸಿ ಆರ್ಸಿ ಕಣ್ಣು
ನೋಡೆ.
ಚೆನ್ನಾಗೈತೆ.
ಎಲ್ಲ ಎಲ್ಲ ದೀಪ ಚೆನ್ನಾಗದ.
ಎಷ್ಟ್ ಗ್ರಾಮ್ ಐತೆ?
ಯಾವಾಗ ಬೇಕಾದ ಈಗ.
ಎಷ್ಟು ಗ್ರಾಮ್ ಇದೆ ಸರ್?
ಚೆನ್ನಾಗಿದೆ. ಎಲ್ಲ ತಿರ್ಗು, ಚೆನ್ನಾಗೈತ್ಲೆ.
ಎಲ್ಲ ದೀಪ
ನೀನು ಇಕ್ಕೊಂಬೋದು.
ಚೆನ್ನಾಗದೆ.
ಚೆನ್ನಾಗೈತೆ. ಈ ಥರ ಯಾವತ್ತೂ ಇಕ್ಕಿಲ್ಲಲ್ಲ ನಾವು.
ಎಲ್ಲ ತಿರ್ಗು, ಸೂಪರ್ ಆಗೈತ್ಲೆ.
ಚೆನ್ನಾಗೈತೆ.
ಚೆನ್ನಾಗದೆ.
ನಂಗೂ ಅದು ನೋಡಿದ್ದೆ ಇಷ್ಟ ಆಯ್ತು.
ತಕೋ ದೀಪ, ತಕೋ.
ಹಾಂ, ಇದೇನಾಗಲ್ಲಲ್ಲ ಇದು?
ಏನೂ ಆಗಲ್ಲ, ಅದು ಮುತ್ತಲ್ವಾ ಇದು?
ನೋಡಿ ಗೈಸ್, ಇದು ಇಷ್ಟ ಆಯ್ತು, ನೋಡೋಣ.
ಚೆನ್ನಾಗದೆ.
ಅದೇ ಇನ್ನೊಂದು ಎರಡು ಮೂರು ನೋಡ್ತೀನಿ.
ಏನ್ ಮಾ
ಅರೆ ಚೆನ್ನಾಗಿದೆ ಗೈಸ್, ನಂಗೆ ಇಷ್ಟ ಆಯ್ತು ಅದು.
ಹಾಕೊಂಡಿದ್ರೆ ಬಲೆ ಗೆಟಪ್ ಐತೆ.
ಹ್ಞೂ,
ಹಿಂಗ್ ನೋಡೋದಕ್ಕಿಂತ ಕೈಯೊಳಗಡೆ ಕಿವಿಯೊಳಗಡೆ.
ಆ ಗ್ರೀನ್ ಸ್ಟೋನ್ ಇದೆಯಲ್ಲ ಆ ಕ್ರೇಟ್ ಅದು ತಗೋರಿ. ನೋಡಿ, ಇದು ಮುನ್ನಕ್ಕ. ಅಯ್ಯೋ ದಪ್ಪ ಐತೆ.
ಇದ್ರಾಗ ಯಾವ್ದು ಇಷ್ಟ ಆಯ್ತಮ್ಮ ನಿಂಗ?
ಅಲ್ಲ, ಅದೇನೋ ಒಂಥರದ್ದು ಬರೀ ಚೆನ್ನಾಗಿ ಕಾಣಿಸ್ ಬೋರ್.
ತಪ್ಪೆ ತರ.
ತಪ್ಪೆ ಥರ ಏನಿಲ್ಲ.
ಏನಕ್ಕದು?
ತಪ್ಪೆ ತರಾನೇ ಅದಿರೋದು.
ಬೇಡ ಅದು.
ಯಾವ್ದಿದು? ಸರಿ, ಇದು ಇಟ್ಬಿಡಿ.
ನಿಂಗೇನೆ ಈ ಅಜ್ಜಿದ ಇಷ್ಟ?
ಸ್ನ್ಯಾಪ್ ಹಾಕಿದ್ದ ನೀನು?
ಅದೇನಷ್ಟು ನೋಡ್ ಬಾ ನೀನು ಒಂದ್ಸರಿ. ಆಮೇಲೆ ನಾನು ತಗೊಂಡಿದ್ದಾದ್ಮೇಲೆ ನಂಗೆ ರಿಗ್ರೆಟ್ ಮಾಡೋಕ್ಕಾಗಲ್ಲ.
ಹಿಂಗೆ ತೆಗಿತಾನೆ ಇರ್ಬೇಕಾ?
ನೀನೊಂದ್ಸರಿ.
ಮತ್ತೆ ನೀರು ಹೇಳ್ನ ಅಷ್ಟೊಂದ್ ತೆಗಿಯಕತ್ತೈತಾ?
ನಾನು ಹಂಗೆ ತೆಗಿಯೋದು ಅದಕ್ಕೆ. ಸೊ ಗೈಸ್, ನನ್ಗೊಂದು ಇಷ್ಟ ಆಯ್ತು. ವಿಡಿಯೋ
ಹಾ.
ತೆಗಿತಾನೆ ಇರ್ತೀನಿ ನಾನು. ಅದೊಂದು ಇಷ್ಟ ಆಯಿತು. ಇನ್ನ ನೋಡ್ತಾ ಇದ್ದೀವಿ, ನೋಡೋಣ.
ಈ ರೆಡ್ದು ಜುಮ್ಕಿ ನನ್ ವಾಲೆ
ನಂಗೆ ಜುಮ್ಕಿ ವಾಲೆ ಎಲ್ಲ ಬೇಡ ಮಮ್ಮಿ, ಡೈಲಿ ವೇರ್ಕ ಇದು ಇಕ್ಕೊಂಡು ಇಕ್ಕೊಂಡು ಬೋರ್ ಆಗೈತೆ ಅಂತ. ಆಂಟಿ ಥರ ಎಲ್ಲಿ ಇಕ್ಕೊಂಡು ಹೋಗ್ಲಿ ನಾನು?
ಏನಮ್ಮ? ಏನಕ್ಕ? ನನ್ ಬ್ಯಾಗ್ ನಂಗೆ ಕೊಡಲ್ಲ.
ದೀಪು, ಇದ್ರಾಗ ನೋಡಿ, ಥರ್ಡ್ದ್ರಾಗ ಟ್ರಯಾಂಗಲ್ ತರ ಬರ್ತೈತೆ.
ಹೇಳು ಅವ್ರ ಕೆತ್ಸು.
ಈ ಥರ್ಡ್ ರೋ ಇದು.
ಬೇಡ, ಸ್ಟೋನ್ ಆಯ್ತಲ್ಲ ಅದು ತೆಗ್ಸಿದ್ರಿ ಅನ್ಕೊಂತೀನಿ.
ಇದನ್ನೇ ಅಲ್ಲ ಇಟ್ಕೊಂಡಿದ್ದು.
ಇದು ನೋಡೋಣ ಮಮ್ಮಿ.
ಏ ಬೇಡ, ಎತ್ತಿರೋ.
ಸೊ ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ದೀನಿ ಗೈಸ್,
ಆ ಕಡೆ ಕಮ್ಮಿ ನೋಡಿ ದೀಪು, ದೀಪು.
ಒಂದು ಸೆಲೆಕ್ಟ್ ಮಾಡಿದ್ದೀನಿ. ನಮ್ಮ ಮಮ್ಮಿ ಇನ್ನೂ ಆ ಕಡೆ ಐತೆ, ನೋಡೋಣ ಅಂತ ಹೇಳ್ತಾ ಇದ್ದಾರೆ. Let's see. ನಮ್ಮ ಅಕ್ಕಗೂ ಇಷ್ಟ ಆಯಿತು. ಫಸ್ಟ್ ಸ್ಟಾರ್ಟಿಂಗ್ ಅದು ಎತ್ಸಿದಾಗ ಇಷ್ಟ ಆಗಿಲ್ಲ,
ಚೆನ್ನಾಗೈತೆ. ಹಿಂಗೆ ನೋಡ್ಸಿದ ತಕ್ಷಣ ನಂಗೆ ಇಷ್ಟ ಆಗಿಲ್ಲ, ಕಿವಿಲಿ ಇಟ್ಕೊಂಡ್ರೆ ಚೆನ್ನಾಗಿ.
ಆಮೇಲೆ ನಾನು ಕಿವಿಯಲ್ಲಿ ಇಟ್ಕೊಂಡ್ಮೇಲೆ ಸಖತ್ತಾಗಿತ್ತು. ಡೈಮಂಡ್ ನೋಸ್ ಪಿನ್ ತಗೊಳೋಣ ಅನ್ಕೊಂಡಿದ್ದೀನಿ.
ಏಯ್ಟ್ ಯಾವ್ದು ಏಯ್ಟು?
ಜಾಸ್ತಿ ಏನಂತ
ಏನಕ್ಕೆ ಇವಾಗ ಇದೆ ಸುಮ್ಮನೆ? ಇವಾಗ ನಿನ್ ಡೈಮಂಡ್ ಮುಖ ವೇಸ್ಟ್ ದೀಪು.
ನಂಗೆ
ಅರ್ಬಲ್ ಉಂಗುರ ತಗೋ.
ಜೀವನದಾಗ ಡೈಮಂಡ್ ಹಾಕ್ಬೇಕಂತ.
ಈಗ ಮಾತಾಡ್ಸು, ಚೆನ್ನಾಗೈತೆ. ಎರಡ್ರಾಗ ಯಾವ್ದಾದ್ರು ಒಂದು ತಗೋ.
ಎರಡರಲ್ಲಿ ಯಾವ್ದು?
ನಾವು
ಡೈಮಂಡ್ ರಿಂಗ್ ತಗೋ, ನೋ ಸ್ಪಿನ್. ಹಾಂ, ಸೇಮ್. ನಿಂಗೇನು ಬೇಡ ಅಂತನಾ?
ಅದೇ ಉಂಗುರ ತಕ್ಕು ಅಂತ. ಇದು ಜಾಸ್ತಿ ಶೈನಿಂಗ್, ಇದು ಚೆನ್ನಾಗಿ ಕಾಣಿಸ್ತದೆ ಇದು.
ಹೌದಾ? ನಮ್ಮ ಮಮ್ಮಿಗೆ ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅದೇ ಕೊಟ್ಬಿಡಿ.
ಇದು ಚೆನ್ನಾಗದೆ.
ಹ್ಞೂ.
ಏನೇ ನನ್ನ ಮಾತು ಕೇಳಿ ಉಂಗುರ ತಕೋ. ಏನ್ ಗಂತಿಗೋ ನನ್ನ ಮದುವೆ ಕೊಡ್ಸ್ತೀನಿ.
ಅಮ್ಮ, ನನ್ನ ಲೈಫಾಗ ಹಾಕೊಬೇಕಂತ ಆಸೆ ಅಮ್ಮ. ಸೊ ಯಾ ಗಾಯ್ಸ್, ನಾನು ಡೈಮಂಡ್ ನೋಸ್ ಪಿನ್ ತಗೊಂತಾ ಇದ್ದೀನಿ.
ಇವತ್ತಾಗಲ್ಲ ತೆಗಿಯಕ್ ನಾನು.
ಸೊ
ನೋಡು, ಯಾಕೋ ನಮಗೂ ಉಂಗುರ.
ಫೈನಲಿ ವಾಲೆ ಮಾತ್ರ ತಗೊಂಡೆ. ನಮ್ಮ ಮಮ್ಮಿ ನೋಸ್ ಪಿನ್ ಬೇಡ ಅಂತ ಹೇಳಿದ್ರು. ನೋಡೋಣ,
ನೆಕ್ಸ್ಟ್ ಟೈಮ್.
ನೆಕ್ಸ್ಟ್ ಟೈಮ್ ನೋಡ್ತೀನಿ. ಶುಕಿಗೂ ಕೂಡ ವಾಲೆ ಸಿಗಲಿಲ್ಲ ಗೈಸ್, ಅದು ಓಪನ್ ಆಗಿಬಿಡ್ತಾ ಇತ್ತು ಹಂಗೆ, ಅದಕ್ಕೋಸ್ಕರ. ಆ್ಯಂಡ್ ನಾನು ಮಾತ್ರ ವಾಲೆ ತೊಗೊಂಡೆ, ಏನು ಮಾಡೋಕ್ಕಾಗಲ್ಲ.
ಹೋಗ್ಯಾ?
ನಮ್ಮ ಮಮ್ಮಿಗೂ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಅದೇ. ನೆಕ್ಸ್ಟ್ ಟೈಮ್ ನೋಡೋಣ, ಬೈ ಮಾಡ್ತೀನಿ.
ತಗೊಂಬೋದು ನೋಡಮ್ಮ.
ಸೊ ವಾಲೆ ಆಯಿತು. ಏನಂತಮ್ಮ ನಿಂಗೆ ವಾಲೆ
ಚೆನ್ನಾಗದೆ, ಒಂದೇ.
ಚೆನ್ನಾಗದೆ?
ಕೇಳೋಗು.
ಆ್ಯಕ್ಚುಲಿ ನಾನು ರಿಂಗ್ ನೋಡಿದೆ ಗೈಸ್, ರಿಂಗ್ ತೊಗೊಂಬಿಡೋಣ ಒಂದು ಅಂತೇಳಿ. ನಮ್ಮ ಮಮ್ಮಿ ಡೈಮಂಡು ಮೂಗ್ಬಟ್ಟು ಬೇಡ ಅಂತ ಹೇಳಿದ್ರು. ನನಗೆ ಮೂಗ್ಬಟ್ಟು ಸಿಕ್ತು. ನಮ್ಮ ಮಮ್ಮಿ ರಿಂಗ್ ತಗೋ ಅಂತ ಹೇಳಿದ್ರು. ರಿಂಗ್ ಹುಡುಕ್ದೆ, ರಿಂಗ್ ಸಿಗಲಿಲ್ಲ. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ಅಷ್ಟೆ. ಇದು ಹೆಂಗೆ ಅನಿಸ್ತು ವಾಲೆ? ಇಷ್ಟ ಆಯ್ತು?
ಆಳೆ ಸೂಪರ್ ಆಗೈತೆ, ಏನೋ ಮಾತಾಡೋಂಗಿಲ್ಲ.
ಚೆನ್ನಾಗೈತಲ್ಲ? ಅದು ನೋಡಿದ್ದೆ ಚೆನ್ನಾಗಿದ್ದಿಲ್ಲ, ಇಕ್ಕೊಂಡಾಗ ಚೆನ್ನಾಗೈತೆ.
ನಿನ್ ಕಿವಿಗೆ ಇಕ್ಕೊಂಡ್ರೆ ಚೆನ್ನಾಗೈತೆ. ನಾನ್ ಮೇಲಿನ
ನಿನ್ನ ಕಿವಿಕ ಇಷ್ಟು ಅಗಲ ಬತ್ತೈತೆ.
ನಿನ್ ಕಿವಿಗ್ ತುಂಬದಂಗೆ
ಚೆನ್ನಾಗಿತ್ತು. ಮಮ್ಮಿನೂ ಹಾಕೊಂಬೋದು, ನಾನು ಹಾಕೊಂಬೋದು.
ಚೆನ್ನಾಗಿತ್ತು.
ಏಯ್ ಶುಕಿ, ಚಪ್ಪಲ್ ಹಾಕೋಬಾರೆ.
ಗೊತ್ತಿದ್ಯಾ?
ಮುತ್ತನ್ ನಮ್ಮ ಮನೆಗೆ ಯಾವುದೂ ಇದ್ದಿಲ್ಲ.
ಯಾವ್ದು ಇದು ಇದಿಲ್ಲ, ಎಲ್ಲ ಸ್ಟೋನ್ ಅವು ಇವೆ.
ಗಾಯ್ಸ್, ಇವಳು ನೋಡಿ ಎಷ್ಟು ಕೊಳಕಿ, ಚಪ್ಪಲ್ ಇಲ್ದಿರ ಓಡಾಡೋದು ಯಾವಾಗ. ಬಾ ಹೋಗೋಣ ಬಾರೆ ಕಣೆ. ತಗೊಂಡಿದ್ದಾಯ್ತು ಗೈಸ್. ಯಾವಾಗೂ ಮುಗ್ತೋಡೋದು ಅದು. ಏ ಬೇಡ ಬಾರೆ. ನಂಬರ್
ಇಲ್ಲ, ಪರವಾಗಿಲ್ಲ.
ನಮ್ಗೆ ಕೊಡ್ತಾರೆ ನಮ್ಮ ಜೀವನ್
ಕ್ಯಾಬ್ ಬುಕ್ ಮಾಡಿದ್ದೀನಿ.
ಅಷ್ಟು ಬೇಗ ಹೆಂಗೆ ಮಾಡ್ಬಿಟ್ಟೆ? ಆಟೋ ಮಾಡ್ತೀರಾ?
ಮತ್ತೆ ಆಟೋನೇ.
ಹಾಂ,
ಆ ಕ್ಯಾಬಾಗ ಹೋಗೋಕ್ಕಾಗಲ್ಲ.
ಇನ್ನ ಇದು ಇವ್ರು ಕೊಡ್ಬೇಕು, ಮಾಡಬೇಡ ಇರೋರು ಅಷ್ಟು.
ಓ, ಇನ್ನ ಕ್ಯಾನ್ಸಲ್ ಆಯ್ತು.
ಆಯ್ತಾಯ್ತು, ಗೂಗಲ್ ಪೇ ಆಯಿತು, ಆಯಿತು, ಪೇಮೆಂಟ್
ಇನ್ನೊಂದು ಯಾವ್ದೋ ಬರ್ತೈತೆ. ಇನ್ನೊಂದು ಯಾವ್ದೋ ಹೋಯ್ತದು. ಬಂದೇ ಬಿಟ್ಟ.
ಏನದು? ನೀನು ಮೂಗಿದೆ
ಹಿಂಗೆ ಹಿಡ್ಕಮ್ಮ ಫಸ್ಟ್ ಯಾಕಮ್ಮ ಬೀಳ್ತೆ.
ನೋಡಲೆ, ಏನು ಬೇಡ ಬಿಟ್ಟು ಮಾಡ್ತಾರೆ.
ಕುಡಿ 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 ನಮ್ಕ ಕುಡಿ.
ನಿನಗೂ ಕೊಡ್ತಾರೆ ಇರು. ನಿಂಗೇನು ಕೊಡ್ತಾರೆ? ನಿಂಗೇನು ಕೊಡ್ತಾರೆ?
ನಿಂಗೇನು ಕೊಡ್ತಾರೆ? ನೀನು ಇಲ್ಲಮ್ಮ, ಇಲ್ಲ. ಹಾಂ, ನೀನು ಇಸ್ಕೊಂತೀಯಾ? ಹಾಂ,
ಹಾಂ, ಕೊಡ್ತಾರೆ.
ಇಸ್ಕೊಳೆ.
ಈಸ್ಕೋ, thank you ಹೇಳು.
ಹಂಗೆ ಹಿಂಗೆ ತಿರುಗು.
ನಿಂಗೆ ಕೊಟ್ಟಿದ್ದು ತಾನೇ ಅವರು.
Thanks sir.
ನರಿ ಇಂದಾ.
ಆ ಮೇಂದ್ ಎತ್ತಿ ಕುಂತ ಅಮ್ಮ ಮಂದ ನಿಂಗೆ. ಅಲ್ಲಿ ತಗೊಂಡು ಮನೆಗೆ ಹೋಗ್ತಾ ಇದೀವಿ. ನೋಡಿದ್ರಲ್ವಾ, ಏನು ತಗೊಳಕ್ಕಾಗ್ಲಿಲ್ಲ ಗೈಸ್ ನಾನು ಅನ್ಕೊಂಡಿದ್ದು. ಬಟ್ ನೆಕ್ಸ್ಟ್ ಟೈಮ್ ಪಕ್ಕ. ಗೈಸ್, ತೆಗಿ ರಿಯಾಕ್ಷನ್ ಬಾರೆ ಅಮ್ಮ, ನೀನು ಕೊಡು ರಿಯಾಕ್ಷನು. ನೀನು ಫಸ್ಟ್ ನೀನು ನೋಡಬೇಡ, ಆಮೇಲೆ ರಿಯಾಕ್ಷನ್ ಕೊಡು. ಇವಾಗ
ನಿಂದು ತೋರ್ಸ್ಮಾ.
ರಶ್ಮಿ ಹೆಂಗೆ ರಿಯಾಕ್ಷನ್ ಕೊಡ್ತಾಳೆ ನೋಡೋಣ.
1 2. ಸಕ್ಕತ್ತಾಗೈತೆ.
ಸಖತ್ತಾಯ್ತಾ?
ಯೂನಿಕ್ ಆಗೈತೆ.
ತೆಗಿಬೇಡ, ಅವಳು ಅಮ್ಮ ಕಾಣಿಸ್ತೈತೆ ಹಂಗೆ. ನಾನು ಚೆನ್ನಾಯ್ತಾ ರಶು?
ಚೆನ್ನಾಗೈತೆ. ಸೂಪರ್ ಆಗೈತೆ.
ಚೆನ್ನಾಗೈತಲ್ಲ?
ಸಖತ್ತಾಗೈತೆ.
ಹ್ಞೂ.
ಏಸ್ಥೆಟಿಕ್ ಆಗೈತೆ.
ಚೆನ್ನಾಯ್ತಾ? ನಂಗೆ ಇಷ್ಟ ಆಯಿತು, ಮಮ್ಮಿಗೂ ಇಷ್ಟ ಆಯಿತು, ಗಾನಕ್ಕೂ ಇಷ್ಟ ಆಯಿತು.
ಬೇಬ್ಸ್, ನಿಂದು?
ಆ ಕವರಾಗ ಯಾಕು?
ನೋಡ್ದೆ ನೋಡ್ದೆ ನಿಂದು.
ಓಕೆ, let's show. Open ಮಾಡು ನೀನು ರಿಯಾಕ್ಷನ್.
ಓ.
ಚೆನ್ನಾಯ್ತಾ?
ಚೆನ್ನಾಗೈತೆ.
ಚೆನ್ನಾಗಿ.
ಸಖತ್ತಾಗೈತೆ.
ಅತ್ತೆಗೆ ತೋರಿಸ್ಬೇಡ ಇವಾಗ. ನಾನು ಫಸ್ಟ್ ವೀಡಿಯೋ ಮಾಡಬೇಕಿರತ್ತೆ.
ನೋಡ್ಸಿ.
ಹ್ಞೂ, ಈ ಸೈಡ್ ಬಾತೆ. ಹ್ಞೂ, ಓಪನ್ ಮಾಡು ಮುಂದೆ. ಹಾಂ.
ಮೈ ಟಿಫನ್ ಬಾಕ್ಸ್ ಓಪನ್ ಮಾಡ್ಲಾ ಫುಲ್ಲು?
ಸಖತ್ತಾಗೈತಮ್ಮ.
ಸಖತ್ತಾಗೈತತೆ.
ಸಖತ್ತಾಗೈತೆ.
ಹ್ಞೂ.
ಯಾರ ಹತ್ರನೂ ಇಲ್ಲ ಈ ಥರ ಡಿಸೈನ್ ನಮ್ಮವ್ರ ಹತ್ರ.
ಅಕ್ಕ, ಇದು ಓಪನ್ ಮಾಡ್ಲಾ ಇಲ್ಲ ಹೊಸ ಮನೆಗೆ
ಚೆನ್ನಾಯ್ತಾ?
ಚೆನ್ನಾಗೈತೆ.
ಹೋದವು?
ಚೆನ್ನಾಯ್ತಲ್ಲ?
ಚೆನ್ನಾಗೈತೆ.
ನಾನು ಇಕ್ಕೊಂಬೋದು, ನಮ್ಮ ಮಮ್ಮಿನೂ ಇಕ್ಕೊಂಬೋದು, ಎಲ್ಲರೂ ಇಕ್ಕೊಂಬೋದು.
ಎಲ್ಲರೂ ಇಟ್ಕೊಬೋದು. ರಶ್ಮಿ ಇಕ್ಕೊಬೋದು, ಮೂರು ಜನ ನಾಲ್ಕು ಜನನೂ
ಮಮ್ಮಿ,
ಹಾಂ.
ಏನೇ?
ಇಕ್ಕೊಬೋದು.
ಇದು ಓಪನ್ ಮಾಡ್ಲಾ ಇನ್ನ ಆಮೇಲೆ ಓಪನ್ ಮಾಡಿಕೊಡೋಣ.
ಏನ್ ಓಪನ್ ಮಾಡೋದು ಎತ್ತು.
ಎಲ್ಲ ಏನದ ನೋಡು, ಏನದು?
ಸ್ಟೆಪ್ ಸ್ಟೆಪ್ ಬಾಕ್ಸ್ಗಳು, ಟಿಫಿನ್ ಬಾಕ್ಸ್ಗಳು.
ಚೆನ್ನಾಯ್ತು.
ಹೌದಾ?
ನೋಡಿ ಎಷ್ಟು ಸೆಟ್ ಕೊಟ್ಟವ್ರೆ.
ಸಖತ್ತಾಗೈತೆ.
ನೋಡ್ದಾ?
ಚೆನ್ನಾಯ್ತತೆ.
ಏನ್ ಬಿಚ್ಚಬೇಡ.
ಚೆನ್ನಾಯ್ತಲೇ.
ಹ್ಞೂ.
ಈ ಡಿಸೈನ್ ನಾನು ನೋಡೇ ಇರಲಿಲ್ಲ ಬಿಡು. ರೌಂಡುಗಳು, ಸ್ಟಾರ್ಗಳು
ಬಿಚ್ಚಬೇಡ.
ಹಾಂ.
ಏನೇನೋ ನೋಡಿದ್ದೆ, ಈ ಥರದ್ದು ನೋಡಿರಲಿಲ್ಲ ಬಿಡು.
ಎಷ್ಟು 3.5 ಗ್ರಾಮ್ ಇದೆ ಗೈಸ್, 3.5 ಗ್ರಾಮು ಇನ್ನು ಚೇಂಜ್ ಏನೋ ಇದೆ.
ಮುತ್ತು ಬಂದಿದೆಯಲ್ಲ, ಚೆನ್ನಾಗಿ ಕಾಣಿಸ್ತದೆ.
ಹಾಂ, ಈ ಥರದ್ದು ಇರಲಿಲ್ಲ ಅಂದ್ಬಿಟ್ಟು ಡಿಸೈನ್
ಮಗುದು ಒಲೆ ಅಂತೆ ಕೊಡು.
ಯಾರು ಕರೀಲ್ಲ ಮಗು ಐದು ಅಲ್ಲಿ.
ತಗೊಂಡಿರೋದು.
ಸ್ಟೋನ್ ತಗೊಂಡಿದ್ದೀರ, ಮುತ್ತು ಯಾವತ್ತೂ ತಗೊಂಡಿಲ್ಲ.
ಹಾಂ.
ಅಲ್ಲಿ ಸುಖಿ ನಿಂದ ಇದು ಬೋಲೆ ಇನ್ಯಾರ್ದಮ್ಮ? ಸುಖಿ ಕಿಕ್ಕಣ ಪಾಪಲೇ ಅಳ್ತವಳೆ.
ಹಾಂ.
ಆ್ಯಂಡ್ ನೆಕ್ಸ್ಟ್ ಡೇ ನಾನು ಇಯರಿಂಗ್ಸ್ನ ವೇರ್ ಮಾಡಿದೆ. ನಿಮ್ಗೆ ಅನಿಸ್ಬೋದು ಹೇಗೆ ದುಡ್ಡು ಅರ್ನ್ ಮಾಡ್ತಾರೆ ಏನು ಅಂತ ಹೇಳಿ. ನಿಮಗೆಲ್ಲ ಗೊತ್ತಿರೋಂಗೆ ನಾನು ಮೇಕಪ್ಪು ಮಾಡ್ತೀನಿ ಆ್ಯಂಡ್ ಆಲ್ಸೋ ಯೂಟ್ಯೂಬ್ ಕೂಡ ಮಾಡ್ತೀನಿ. ಯೂಟ್ಯೂಬಲ್ಲಿ ಬರೋ ದುಡ್ಡನ್ನು ನಾನು ಯಾವುದೂ ವೇಸ್ಟ್ ಮಾಡಲ್ಲ. ಬಂದಿರೋದನ್ನ ನೀಟಾಗಿ ಎತ್ತಿಟ್ಕೊಂಡು ಹೇಗೆ ಯೂಸ್ ಮಾಡಬೇಕೋ ಆ ಥರ ಯೂಸ್ ಮಾಡ್ಕೊಳ್ತೀನಿ. ಬಟ್ಟೆ ಅದು ಇದು ಎಲ್ಲ ತೊಗೊಳ್ತೀನಿ, ತೊಗೊಳ್ದೇ ಎಲ್ಲ ಇರಲ್ಲ. ತೊಗೊಂಡು ಇದರಲ್ಲಿ ಉಳ್ದಿದ್ದನ್ನ ನಾನು ಈ ಥರ ಇನ್ವೆಸ್ಟ್ ಮಾಡ್ಕೊಳ್ತೀನಿ.
ಸೊ ನನಗೆ ಏನೇನು ಖುಷಿ ಆಗುತ್ತೋ ಅದನ್ನೆಲ್ಲ ತೊಗೊಳ್ತೀನಿ, ಯೂಸ್ಫುಲ್ ಆಗೋಂಥದ್ದನ್ನ ಯೂಸ್ ಮಾಡ್ಕೊಳ್ತೀನಿ. ದುಡ್ಡು ಸ್ವಲ್ಪ ಜಾಸ್ತಿ ಇತ್ತು ಅಂತಂದರೆ ಅದನ್ನು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ತೀನಿ. ಸೊ that ಅದು ಸೇವ್ ಕೂಡ ಆಗುತ್ತೆ, ಎಲ್ಲೂ ಹೋಗೋದಿಲ್ಲ, ಮುಂದಕ್ಕೆ ನನಗೆ ಯೂಸ್ ಕೂಡ ಆಗುತ್ತೆ ಅಂತೇಳಿ ಈ ಥರ ಸೇವಿಂಗ್ ಮಾಡ್ಕೊಳ್ತೀನಿ ಅಷ್ಟೇ. ಆ್ಯಂಡ್ ನಿಮಗೆಲ್ಲ ಇಯರಿಂಗ್ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment. Next ವಿಡಿಯೋದಲ್ಲಿ ಸಿಗ್ತೀನಿ. Bye, take care, love you all.